ಸಂಜೆ 8 ಗಂಟೆಯಾಗಿತ್ತು. ನಾನು ಮಾತ್ರ ಗಾಡಿಗಾಗಿ ಕಾಯುತ್ತಾ ಆ ಊರಿನಲ್ಲಿ ನಿಂತಿದ್ದೆ. ಆದರೆ ರಾತ್ರಿ ನಮ್ಮೂರಿಗೆ ಗಾಡಿ ಇರಲಿಲ್ಲ, ಸ್ವಲ್ಪ ತಡವಾಗಿತ್ತು. ಆಗ ನನಗೆ ಊರಿನ ಒಬ್ಬ ಯುವಕ ಕಾಣಿಸಿದ. ಅವನು ನನಗೆ ಪರಿಚಯ ಇರಲಿಲ್ಲ, ಆದರೆ ಈಗ ನನಗೆ ಅವಶ್ಯಕತೆ ಇತ್ತು. 8 ಗಂಟೆಯಾಗಿದ್ದರಿಂದ ನಾನು ಅವನನ್ನು ಕೂಗಿ ಕರೆದೆ. ನನ್ನ ಧ್ವನಿ ಕೇಳಿ ಅವನು ಗಾಡಿ ನಿಲ್ಲಿಸಿದ. ಅವನು ಸ್ವಲ್ಪ ಮುಂದೆ ಹೋಗಿದ್ದ. ನಾನು ನಡೆದುಕೊಂಡು ಅವನ ಹತ್ತಿರ ಹೋದೆ. ಆಗ ಅವನು ಏನು ಹೇಳಿ ಎಂದು ಕೇಳಿದ. ಆಗ ನಾನು ಇಲ್ಲಿ ಕೆಲಸಕ್ಕೆ ಬಂದಿದ್ದೆ, ನನಗೆ ಊರಿಗೆ ಹೋಗಬೇಕು, ಆದರೆ ಈಗ ಗಾಡಿ ಇಲ್ಲ, ನಿನ್ನ ಜೊತೆ ಬರಬಹುದೇ ಎಂದು ಕೇಳಿದೆ. ಆಗ ಅವನು ಮೊದಲು ನನ್ನನ್ನು ನೋಡಿದ, ಸರಿಯಾಗಿ ನೋಡಿದ ಮತ್ತು ಸರಿ ಬನ್ನಿ, ನಾನ ಕೂಡ ಊರಿಗೆ ಹೋಗುತ್ತಿದ್ದೇನೆ ಎಂದ. ನಾನು ಅವನ ಹಿಂದುಗಡೆ ಕುಳಿತೆ. ಆಗ ಮಳೆಯ ವಾತಾವರಣವಿತ್ತು. ಯಾವಾಗ ಮಳೆ ಬರುತ್ತದೋ ಹೇಳಲು ಸಾಧ್ಯವಿರಲಿಲ್ಲ. ನಾನು ಅವನ ಹಿಂದೆ ಕುಳಿತಿದ್ದೆ. ಹೋಗುವಾಗ ಅವನು ನನಗೆ ಇಲ್ಲಿ ಏನು ಕೆಲಸ ಇತ್ತು ಎಂದು ಕೇಳಿದ. ಆಗ ನಾನು ನನ್ನ ಹಣ ಮತ್ತು ಮನೆಯ ವಸ್ತುಗಳು ಇದ್ದವು, ಅದನ್ನು ತೆಗೆದುಕೊಳ್ಳಲು ಬಂದಿದ್ದೆ ಎಂದೆ. ಆಗ ಅವನು ಓಹೋ, ಇಲ್ಲಿ ಯಾರು ಇದ್ದಾರೆ ನಿಮಗೆ ಎಂದು ಕೇಳಿದ. ಇಲ್ಲಿ ನನ್ನ ಗಂಡನ ಮನೆ ಇದೆ ಮತ್ತು ನಾನು ಎಲ್ಲಿ ಇರುತ್ತೇನೋ ಅದು ತವರು ಮನೆ ಎಂದು ಹೇಳಿದೆ. ಮಾತನಾಡುತ್ತಾ ಮಾತನಾಡುತ್ತಾ ಅವನು ನನ್ನನ್ನು ಒಂದು ಪಾಳು ಬಿದ್ದಿರುವ ರಸ್ತೆಯ ಬದಿಯಲ್ಲಿರುವ ಮನೆಗೆ ಕರೆದುಕೊಂಡು ಹೋದ. ಅಕ್ಕಪಕ್ಕದಲ್ಲಿ ಮನೆಗಳಿರಲಿಲ್ಲ, ರಸ್ತೆಯಲ್ಲಿ ಯಾರೂ ಇರಲಿಲ್ಲ. ಅಲ್ಲಿಗೆ ಹೋಗಿ ಅವನು ನನ್ನ ಜೊತೆ ಬೇಡವಾದುದನ್ನು ಮಾಡಲು ಶುರು ಮಾಡಿದನು. ನನಗೆ ಆಶ್ಚರ್ಯವಾಯಿತು. ನಾನು ಈಗ ಎಲ್ಲಿಗೆ ಹೋಗಲು ಸಾಧ್ಯವಿರಲಿಲ್ಲ. ಕತ್ತಲು ಕೂಡ ಹೆಚ್ಚಾಗಿತ್ತು. ಆ ದಿನ ನಮ್ಮಿಬ್ಬರ ನಡುವೆ ಏನಾಯಿತು ಆ ಕಥೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ವನಿಷಾ. ನಾನು ಈಗ ಸುಮಾರು ಮಧ್ಯ ವಯಸ್ಸಿನಲ್ಲಿದ್ದೇನೆ, ಆದರೆ ನಾನು ನನ್ನನ್ನು ಚೆನ್ನಾಗಿ ಇಟ್ಟುಕೊಂಡಿದ್ದೇನೆ. ನನಗೆ ಚೆನ್ನಾಗಿ ನೆನಪಿದೆ ಆ ಘಟನೆ ಯಾವಾಗ ಆಯಿತೆಂದರೆ, ನಾನು ಬೇರೆ ಊರಿಗೆ ಹೋಗಿದ್ದೆ ಮತ್ತು ರಾತ್ರಿ ನನಗೆ ಸ್ವಲ್ಪ ತಡವಾಗಿತ್ತು. ನಾನು ಕೆಲವು ಹಣ ಮತ್ತು ನನ್ನ ಹಳೆಯ ವಸ್ತುಗಳನ್ನು ತರಲು ನನ್ನ ಗಂಡನ ಮನೆಗೆ ಹೋಗಿದ್ದೆ. ನನ್ನ ಬಟ್ಟೆಗಳು ಇದ್ದವು, ಅದಕ್ಕಾಗಿ ನಾನು 2 ಬ್ಯಾಗ್ಗಳನ್ನು ತುಂಬಿದ್ದೆ. ಆಗ ಮಾತ್ರ ನನಗೆ ತಡವಾಯಿತು. ನನ್ನ ಗಂಡ ಇನ್ನೊಂದು ಮದುವೆ ಮಾಡಿಕೊಂಡಿದ್ದಾನೆ ಎಂದು ನನಗೆ ತಿಳಿಯಿತು. ಆಮೇಲೆ ಏನು, ನಾನು ನನ್ನೆಲ್ಲ ಬಟ್ಟೆಗಳನ್ನು ತೆಗೆದುಕೊಂಡು ಹೊರಟೆ. ಬರುವಾಗ ಗಂಡ ನನಗೆ ಕೆಟ್ಟದಾಗಿ ಮಾತನಾಡಿದ. ಆದರೆ ನಾನು ಜಾಸ್ತಿ ಗಮನ ಕೊಡಲಿಲ್ಲ. ನಾನು ಊರಿನಿಂದ ಹೊರಗೆ ಬಂದೆ. ನಮ್ಮ ಊರು ಒಂದು ಹಳ್ಳಿ. ನನ್ನ ಗಂಡನ ಮನೆಯಿಂದ ನನ್ನ ತವರು ಅವರ ಮನೆ ಸುಮಾರು 20-30 ಕಿಮಿ ಇತ್ತು. ಸಂಜೆಯಾಗಲು ತಡವಾಗಿತ್ತು. ನಾನು ಊರ ಹತ್ತಿರ ನಿಂತುಕೊಂಡೆ, ಎಲ್ಲಿ ನಮ್ಮ ಊರಿಗೆ ಗಾಡಿಗಳು ಸಿಗುತ್ತವೋ ಅಲ್ಲಿ. ಆದರೆ ಬಹಳ ಹೊತ್ತು ಕಾದೆ. ಒಂದು ಗಾಡಿ ಕೂಡ ಹೋಗುತ್ತಿರಲಿಲ್ಲ. ಪರಿಚಯವಿಲ್ಲದವರ ಗಾಡಿಯಲ್ಲಿ ಹೇಗೆ ಹೋಗುವುದು? ಜನರು ನನಗೆ ಹೋಗುವಾಗ ನೋಡುತ್ತಿದ್ದರು ಮತ್ತು ಎಲ್ಲರಿಗೂ ಅನಿಸುತ್ತಿತ್ತು ನಾನು ಅವರ ಗಾಡಿಗೆ ಕೈ ಮಾಡುತ್ತೇನೆ ಎಂದು. ಆದರೆ ಪರಿಚಯದವರು ಕಾಣಿಸುವವರೆಗೆ ಯಾರನ್ನೂ ಮಾತನಾಡಿಸಬಾರದು ಎಂದು ನಾನು ತೀರ್ಮಾನ ಮಾಡಿದೆ. ರಿಕ್ಷಾ ಇತ್ಯಾದಿಗಳು ರಾತ್ರಿ ಇರುವುದಿಲ್ಲ. ನಾನು ಮಾತ್ರ ಚಿಂತೆಯಲ್ಲಿ ಕಾಯುತ್ತಿದ್ದೆ. 2 ಗಂಟೆಗಳಿಂದ ನಾನು ಕುಳಿತಿದ್ದೆ. ಆದರೂ ಒಂದು ಗಾಡಿ ಕೂಡ ಬರುತ್ತಿರಲಿಲ್ಲ. ನನಗೆ ಭಯವಾಗುತ್ತಿತ್ತು. ಒಂದು ಕಡೆ ಸಂಜೆಯಾಗಿತ್ತು ಮತ್ತು ಪರಿಚಯವಿಲ್ಲದ ಜಾಗದಲ್ಲಿ ನಾನು ಎಲ್ಲಿ ಇರಲಿ? ಆಗ ಊರಿನ ಒಬ್ಬ ಯುವಕ ಹೋಗುವುದು ನನಗೆ ಕಾಣಿಸಿತು. ಅವನ ಹೆಸರು ಮಹೇಶ್. ಆದರೆ ನಾನು ಅವನನ್ನು ಯಾವಾಗಲೂ ನೋಡಿದ್ದೆ. ನನಗೂ ಅವನಿಗೂ ಪರಿಚಯವಿರಲಿಲ್ಲ. ಆದರೆ ಅವನು ನೋಡಲು ಚೆನ್ನಾಗಿದ್ದ. ಊರಿನ ಹುಡುಗರ ಜೊತೆ ತಿರುಗಾಡುತ್ತಿರುತ್ತಾನೆ. ನಾನು ಬಹಳ ಸಲ ನೋಡಿದ್ದೇನೆ. ಇವನ ಜೊತೆ ಜಗಳ ಆಡುತ್ತಾನೆ, ಅವನ ಜೊತೆ ಜಗಳ ಆಡುತ್ತಾನೆ. ಆದರೆ ನಾನು ದೂರದಿಂದ ನೋಡುತ್ತಿದ್ದೆ. ಅವನು ನನ್ನ ಎದುರಿಗಿದ್ದ ಒಂದು ಅಂಗಡಿಯಿಂದ ಏನೋ ತೆಗೆದುಕೊಂಡು ಗಾಡಿಯನ್ನು ತಿರುಗಿಸಿದ. ಗಾಡಿಯನ್ನು ತಿರುಗಿಸಿದ ಮೇಲೆ ಅವನು ಊರಿಗೆ ಹೋಗುತ್ತಿದ್ದ ಎಂದು ನನಗೆ ತಿಳಿಯಿತು. ಅದನ್ನು ನೋಡಿ ನಾನು ಅವನನ್ನು ಕರೆದೆ ಮತ್ತು ನಿಲ್ಲು ಎಂದು ಹೇಳಿದೆ. ನನ್ನ ಧ್ವನಿ ಕೇಳಿ ಅವನು ಹಿಂದಿರುಗಿ ನೋಡಿದ ಮತ್ತು ಗಾಡಿ ನಿಲ್ಲಿಸಿದ. ಅವನು ನನ್ನಿಂದ ಸ್ವಲ್ಪ ಮುಂದೆ ಹೋಗಿದ್ದ. ನಾನು ನಡೆದುಕೊಂಡು ಅವನ ಹತ್ತಿರ ಹೋದೆ. ಅವನ ಹತ್ತಿರ ಮಾತನಾಡಲು ನಾನು ತುಂಬಾ ನಾಚಿಕೆ ಪಡುತ್ತಿದ್ದೆ. ಆದರೆ ನನ್ನ ಹತ್ತಿರ ಬೇರೆ ದಾರಿ ಇರಲಿಲ್ಲ. ಅವನ ಗಾಡಿ ಹೋಯಿತು ಎಂದರೆ ರಾತ್ರಿ ಯಾರ ಜೊತೆ ಹೋಗುವುದು? ನನಗೆ ನಂತರ ಗಾಡಿ ಸಿಗುವುದಿಲ್ಲ ಎಂದುಕೊಂಡೆ. ಆಗ ಅವನು ಹೇಳಿ, ಏನು ಏನು ಹೇಳುತ್ತೀರಾ ಎಂದು ಹೇಳುತ್ತಾ ನನ್ನನ್ನು ನೋಡುತ್ತಿದ್ದ. ಆಗ ನಾನು ಊರಿಗೆ ಹೋಗುತ್ತೀರಾ ಎಂದು ಕೇಳಿದೆ. ಅವನು ನೀವು ಎಲ್ಲಿಗೆ ಹೋಗಬೇಕು ಎಂದು ಕೇಳಿದ. ನಾನು ಊರಿನ ಹೆಸರನ್ನು ಹೇಳಿದೆ. ನಾನು ಕೂಡ ನಿಮ್ಮ ಊರಿನವಳೆ ಎಂದು ಹೇಳಿದೆ. ಆಗ ಅವನು ಹೌದಾ, ಅದಕ್ಕೆ ನಿಮ್ಮನ್ನು ಎಲ್ಲೋ ನೋಡಿದ ಹಾಗೆ ಅನಿಸುತ್ತಿದೆ ಎಂದ. ತುಂಬಾ ಕತ್ತಲಿತ್ತು, ಅದರಲ್ಲೂ ನೀವು. ಅವನು ಸರಿ ಬನ್ನಿ, ನಾನು ಕೂಡ ಅಲ್ಲಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿದ. ಅವನ ಬಾಯಿಯಿಂದ ವಾಸನೆ ಬರುತ್ತಿತ್ತು, ಏನೋ ತಿಂದಿದ್ದ ಹಾಗೆ. ಆದರೆ ನಾನು ಜಾಸ್ತಿ ಗಮನ ಕೊಡಲಿಲ್ಲ. ನಾನು ಅವನ ಹಿಂದೆ ಕುಳಿತೆ. ಅವನ ಗಾಡಿ ತುಂಬಾ ವಿಭಿನ್ನವಾಗಿತ್ತು ಮತ್ತು ತುಂಬಾ ಫ್ಯಾನ್ಸಿಯಾಗಿತ್ತು. ಅವನಿಗೆ ಹೋಲಿಸಿದರೆ ನಾನು ಹಿಂದೆ ಕುಳಿತಿದ್ದು ಎತ್ತರವಾಗಿ ಕಾಣಿಸುತ್ತಿತ್ತು. ಆಗ ಅವನು ನನ್ನನ್ನು ಜೋರಾಗಿ ಹಿಡಿದುಕೊಳ್ಳಿ, ಇಲ್ಲ ಅಂದ್ರೆ ಬೀಳ್ತೀರಾ ಅಂದ. ನಾನು ಸರಿ ಅಂದೆ. ನಾನು ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಅವನು ಎರಡು ಕಡೆ ಕಾಲು ಹಾಕಿ ಕುಳಿತುಕೊಳ್ಳಿ, ಅದರಿಂದ ನಿಮಗೆ ಸರಿಯಾಗಿ ಕುಳಿತುಕೊಳ್ಳಲು ಸಾಧ್ಯವಾಗುತ್ತದೆ ಎಂದ. ಆಗ ನಾನು ಹಾಗೆಯೇ ಕುಳಿತೆ. ಅವನು ನನ್ನ ಕೈಗಳನ್ನು ತೆಗೆದುಕೊಂಡು ನನಗೆ ತಬ್ಬಿಕೊಳ್ಳಿ ಎಂದು ಹೇಳಿದ.
ನಾನು ಮಾತ್ರ ತುಂಬಾ ನಾಚಿಕೆ ಪಡುತ್ತಿದ್ದೆ. ಆದರೆ ಏನು ಮಾಡುವುದು, ನನಗೆ ಅವಶ್ಯಕತೆ ಇತ್ತು. ನಾನು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಕುಳಿತಿದ್ದೆ. ರಸ್ತೆಯಲ್ಲಿ ಸ್ವಲ್ಪ ಮಳೆ ಶುರುವಾಗಿತ್ತು, ಎಲ್ಲೋ ಆಗುತ್ತಿತ್ತು. ಆದರೆ ನಾನು ಅವನ ಜೊತೆ ಮುಂದೆ ಹೋಗುತ್ತಿದ್ದಂತೆ ಮಳೆಯ ರಭಸ ಜಾಸ್ತಿಯಾಯಿತು. ಆದ್ದರಿಂದ ನಾನು ನನ್ನ ಕಣ್ಣುಗಳನ್ನು ಮುಚ್ಚಿದೆ ಮತ್ತು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಕುಳಿತಿದ್ದೆ. ಆಗ ಅವನು ಗಾಡಿ ನಿಲ್ಲಿಸಿದ ಮೇಲೆ ನಾನು ತಲೆಯನ್ನು ಮೇಲಕ್ಕೆ ಎತ್ತಿದೆ ಮತ್ತು ಕಣ್ಣು ತೆರೆದೆ. ಆಗ ನನಗೆ ಗೊತ್ತಾಯಿತು ಅವನು ಬೇರೆ ಮತ್ತು ಪರಿಚಯವಿಲ್ಲದ ಜಾಗದಲ್ಲಿ ಗಾಡಿ ನಿಲ್ಲಿಸಿದ್ದಾನೆ. ಆಗ ನಾನು ಏನಾಯಿತು ಎಂದು ಕೇಳಿದೆ. ಅವನು ಮಳೆ ಜಾಸ್ತಿ ಇದೆ, ಸ್ವಲ್ಪ ಹೊತ್ತು ಇಲ್ಲಿ ನಿಲ್ಲೋಣ ಎಂದ. ನಾನು ಇಲ್ಲಿ ಎಲ್ಲಿಗೆ ಬಂದಿದ್ದೇವೆ, ಇದು ಬಾಳು ಬಿದ್ದಿರುವ ಹೋಟೆಲ್, ಇಲ್ಲಿ ಯಾರೂ ಇರುವುದಿಲ್ಲ ಎಂದು ಹೇಳಿದೆ. ಆಗ ಅವನು ಸರಿ ಎಂದ. ನಾವು ಇಬ್ಬರು ಗಾಡಿಯಿಂದ ಇಳಿದು ಹೋಟೆಲ್ ಒಳಗೆ ಹೋದೆವು. ಹೋಟೆಲ್ ಬಿದ್ದಿತ್ತು, ಆದ್ದರಿಂದ ಅದರ ಗಾಜುಗಳೆಲ್ಲ ಒಡೆದಿದ್ದವು. ಸಾಮಾನುಗಳು ಅಸ್ತವ್ಯಸ್ತವಾಗಿ ಬಿದ್ದಿದ್ದವು. ನಾವು ಇಬ್ಬರು ಒಳಗೆ ಹೋದೆವು. ಕತ್ತಲಿದ್ದರಿಂದ ಅವನು ಮೊಬೈಲ್ ಟಾರ್ಚ್ ಹಾಕಿದ. ಯಾರೂ ಕಾಣಿಸುತ್ತಿರಲಿಲ್ಲ. ನಾನು ನೀವು ಇಲ್ಲಿ ಎಲ್ಲಿಗೆ ಹೋಗಿದ್ದೀರಿ ಎಂದು ಕೇಳಿದೆ. ಆಗ ಅವನು ನನ್ನ ಹಳೆಯ ಗೆಳತಿಯನ್ನು ಭೇಟಿಯಾಗಲು ಹೋಗಿದ್ದೆ, ಆದರೆ ಏನು ಮಾಡುವುದು, ಅವಳ ಮನೆಗೆ ಅತಿಥಿಗಳು ಬಂದಿದ್ದರು ಮತ್ತು ನನ್ನ ಭೇಟಿಯಾಗಲಿಲ್ಲ. ನನ್ನ ಮೂಡ್ ತುಂಬಾ ಹಾಳಾಗಿದೆ, ಆದರೆ ಏನು ಮಾಡುವುದು ಎಂದ. ನಾನು ಅವನಿಗೆ ಜಾಸ್ತಿ ಏನು ಹೇಳಲಿಲ್ಲ. ಅವನು ಎಲ್ಲಿಗೆ ಹೋಗಿರಬಹುದೆಂದು ನನಗೆ ಅರ್ಥವಾಗಿತ್ತು. ಅವನಿಗೆ ಸಮಾಧಾನವಿಲ್ಲದ ಹಾಗೆ ಕಾಣಿಸುತ್ತಿತ್ತು. ಅವನು ತುಂಬಾ ಬೇಸರವಾಗಿದೆ, ಇಲ್ಲಿ ಒಂದು ಕಡೆ ಊರಿಂದ ತಡವಾಗಿ ಇಲ್ಲಿಗೆ ಬಂದಿದ್ದೇನೆ, ಆದರೂ ಏನೂ ಆಗಲಿಲ್ಲ, ಈಗ ಮನೆಗೂ ಹೋಗಲು ಇಷ್ಟವಿಲ್ಲ ಎಂದ. ನಾನು ಬಿಡಿ, ಚಿಂತೆ ಮಾಡಬೇಡಿ ಎಂದು ಹೇಳಿದೆ. ಆಗ ಅವನು ನೀವು ಹೇಗೆ ಇಲ್ಲಿ, ನಾವಿಬ್ಬರು ಹೇಗೆ ಭೇಟಿಯಾದೆವು, ನೀವು ಊರಿನಲ್ಲಿ ನೋಡಿದ್ದೀರಾ ಎಂದು ಕೇಳಿದ. ಆಗ ನಾನು ಹೌದು, ನಿಮ್ಮನ್ನು ನಾನು ನೋಡಿದ್ದೇನೆ, ಯಾವಾಗಲೂ ನೋಡುತ್ತಿರುತ್ತೇನೆ ಎಂದೆ. ಆಗ ಅವನು ನಿಮ್ಮ ಮನೆ ಎಲ್ಲಿದೆ ಮತ್ತು ನಿಮ್ಮ ಮನೆಯವರು ಕೇಳುವುದಿಲ್ಲವೇ, ಇಷ್ಟೊಂದು ರಾತ್ರಿಯಲ್ಲಿ ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳಿದ. ಆಗ ನಾನು ನನ್ನ ಗಂಡ ನನಗೆ ತೊಂದರೆ ಕೊಡುತ್ತಾನೆ ಮತ್ತು ನನ್ನನ್ನು ನೋಡಿಕೊಳ್ಳುವುದಿಲ್ಲ, 2 ವರ್ಷದಿಂದ ನಾನು ನನ್ನ ತವರು ಮನೆಯಲ್ಲಿ ಇರುತ್ತೇನೆ ಮತ್ತು ಒಬ್ಬಳೇ ಇರುತ್ತೇನೆ ಎಂದು ಹೇಳಿದೆ. ನಾನು ಹೇಳಿದ್ದನ್ನು ಕೇಳಿ ಅವನು ಆಶ್ಚರ್ಯಚಕಿತನಾದ. ಅಂದರೆ ಗಂಡನಿಂದ ನಿಮಗೆ ಸ್ವಲ್ಪವೂ ಪ್ರೀತಿ ಸಿಗಲಿಲ್ಲವೇ ಎಂದ. ನಾನು ಇಲ್ಲ, ಸ್ವಲ್ಪವೂ ಇಲ್ಲ, ಅವನು ನನ್ನ ಜೊತೆ ಚೆನ್ನಾಗಿ ಮಾತನಾಡುತ್ತಿರಲಿಲ್ಲ. ಈಗ ನನಗೆ ಗೊತ್ತಾಯಿತು ನನ್ನ ಗಂಡ ಇನ್ನೊಂದು ಮದುವೆ ಮಾಡಿಕೊಂಡಿದ್ದಾನೆ ಅಂತ ಹೇಳಿದೆ. ಇದನ್ನು ಕೇಳಿ ಅವನು ಸುಮ್ಮನಾದ. ನೀವು ನೋಡಲು ತುಂಬಾ ಚೆನ್ನಾಗಿದ್ದೀರಾ, ಸುಂದರವಾಗಿದ್ದೀರಾ, ಆದರೂ ನಿಮ್ಮ ಜೊತೆ ಹೀಗಾಯ್ತಾ ಎಂದ. ನಾನು ಹೌದು, ಈಗ ಏನು ಮಾಡುವುದು ಎಂದೆ. ನೀವು ತುಂಬಾ ಚೆನ್ನಾಗಿದ್ದೀರಾ ಮತ್ತು ಸುಂದರವಾಗಿದ್ದೀರಾ, ಸುಲಭವಾಗಿ ಯಾರಾದರೂ ನಿಮ್ಮ ಪ್ರೀತಿಯಲ್ಲಿ ಬೀಳುತ್ತಾರೆ, ಹೀಗೆ ಒಬ್ಬಂಟಿಯಾಗಿ ಇರಬೇಡಿ, ಬೇಕೆಂದರೆ ಇನ್ನೊಂದು ಮದುವೆ ಮಾಡಿಕೊಂಡು ಸುಖವಾಗಿರಿ ಎಂದ. ಆಗ ನಾನು ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ ಎಂದು ಹೇಳಿದೆ. ಆಗ ಅವನು ಅದರಲ್ಲಿ ಏನಿದೆ, ಎಲ್ಲರೂ ಒಂದೇ ತರಹ ಇರುವುದಿಲ್ಲ ಎಂದ. ನಾನು ನಿಮ್ಮ ಮದುವೆಯಾಗಿದೆ ಎಂದು ಕೇಳಿದೆ. ಆಗ ಅವನು ಹತ್ತಿರ ಬಂದು ಮದುವೆಯಾಗಿದ್ದರೆ ಗೆಳತಿಯನ್ನು ನೋಡಲು ಬರುತ್ತಿದ್ದೇನಾ? ನನ್ನ ಭೇಟಿಯೇ ಆಗಲಿಲ್ಲ, ಮೂಡ್ ತುಂಬಾ ಹಾಳಾಗಿದೆ, ಆದರೆ ಏನು ಮಾಡುವುದು ಎಂದ. ನಾನು ಹೌದು, ಅದು ನಿಜ ಎಂದು ಹೇಳಿದೆ. ಆಗ ಮಾತನಾಡುತ್ತಾ ಮಾತನಾಡುತ್ತಾ ಅವನು ನಿಮಗೆ ಒಂದು ಮಾತು ಹೇಳಬೇಕು, ಇಲ್ಲಿ ನಾವು ಇಬ್ಬರೇ ಇದ್ದೇವೆ, ಈಗ ಮಳೆ ಯಾವಾಗ ನಿಲ್ಲುತ್ತದೋ ಇಲ್ಲವೋ ಗೊತ್ತಿಲ್ಲ, ರಾತ್ರಿ ಪೂರ್ತಿ ನಾವು ಇಬ್ಬರು ಇಲ್ಲಿ ಏನು ಮಾಡುವುದು ಎಂದ. ನಾನು ಏನು ಮಾಡುವುದು ಅಂದರೆ ಎಂದು ಕೇಳಿದೆ. ಅದು ಸರಿ, ಆದರೆ ಈಗ ಏನು ಮಾಡುವುದು? ನೀವು ನನಗೆ ತುಂಬಾ ಇಷ್ಟವಾದಿರಿ, ನೀವು ನೋಡಲು ತುಂಬಾ ಚೆನ್ನಾಗಿದ್ದೀರಾ, ನಿಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ ಎಂದು ಮತ್ತೊಂದು ಕಡೆ ನೋಡಲು ಶುರು ಮಾಡಿದ. ಆದರೆ ಅವನು ಹಾಗೇಗೆ ಹೇಳಿ ಹೋದ. ಅವನ ಮಾತಿನಲ್ಲಿ ಏನಿತ್ತು ನನಗೆ ಗೊತ್ತಿಲ್ಲ, ಆದರೆ ನನಗೂ ತುಂಬಾ ಖುಷಿಯಾಯಿತು. ಆದರೆ ನಾನು ನನ್ನನ್ನು ಸಮಾಧಾನ ಪಡಿಸಿಕೊಳ್ಳುತ್ತಿದ್ದೆ. ವರ್ಷಗಳಿಂದ ನಾನು ಹಾಗೆ ಏನು ಮಾಡಿರಲಿಲ್ಲ, ಆದರೆ ಪರಿಚಯವಿಲ್ಲದ ಯುವಕ ನನ್ನನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡಿದ್ದಾನೆ ಮತ್ತು ಚೆನ್ನಾಗಿ ದುಡಿಯುತ್ತಾನೆ ಮತ್ತು ಹಣವೂ ತುಂಬಾ ಇರಬಹುದು, ನೋಡಲು ತುಂಬಾ ಚೆನ್ನಾಗಿದ್ದಾನೆ. ಆಗ ನಾನು ಅವನಿಗೆ ಒಂದು ಮಾತು ಹೇಳಬೇಕೆ? ನಿಮ್ಮ ಇಷ್ಟವಿದ್ದರೆನ ನಾನು ಬೇಡ ಅನ್ನೋದಿಲ್ಲ, ಆದರೆ ನಮ್ಮ ಈ ವಿಷಯ ನಮ್ಮಿಬ್ಬರ ನಡುವೆಯೇ ಇರಬೇಕು. ನಾನು ಆ ತರಹದವಳಲ್ಲ ಮತ್ತು ಎಲ್ಲರನ್ನೂ ಕೇಳಿ ನಾನು ಎಷ್ಟೊಂದು ಒಳ್ಳೆಯವಳು ಅಂತ, ಆದರೆ ನಮ್ಮಿಬ್ಬರ ನಡುವೆ ಏನು ನಡೆದಿದೆಯೋ ಅದನ್ನು ನೀವು ಯಾರಿಗೂ ಹೇಳಬಾರದು ಎಂದು ಹೇಳಿದೆ. ಆಗ ಅವನು ನಾನೇನು ಹುಚ್ಚನಾಗಿದ್ದೀನಾ? ನಿಮಗೆ ಇಷ್ಟವಿಲ್ಲದಿದ್ದರೆ ನಾನು ಯಾರಿಗೂ ಹೇಳುವುದಿಲ್ಲ, ಆದರೆ ಇಷ್ಟೇ, ನಿಮ್ಮನ್ನು ನಾನು ತುಂಬಾ ಪ್ರೀತಿ ಮಾಡುತ್ತೇನೆ ಮತ್ತು ನೀವು ಎಲ್ಲವನ್ನೂ ಮರೆತು ಬಿಡುತ್ತೀರಾ, ನಿಮಗೆ ಇಷ್ಟು ಪ್ರೀತಿ ಯಾರೂ ಕೊಟ್ಟಿರಲಿಕ್ಕಿಲ್ಲ ಎಂದ. ನಾನು ಹೌದು ಅಂದೆ. ನಾನು ನಿಮ್ಮ ಜೊತೆ ಖುಷಿಯಾಗಿರಲು ತಯಾರಿದ್ದೇನೆ ಎಂದು ಹೇಳಿದೆ. ಆಗ ಅವನ ಮುಖದಲ್ಲಿ ತುಂಬಾ ಖುಷಿ ಕಾಣಿಸುತ್ತಿತ್ತು. ನಾನು ನನ್ನ ಭಾವನೆಗಳನ್ನು ಅವನಿಗೆ ಹೇಳಿದೆ. ಆಗ ಅವನು ಸರಿ ಬನ್ನಿ ಎಂದ. ಆ ಬಿದ್ದಿರುವ ಹೋಟೆಲ್ನಲ್ಲಿ ತುಂಬಾ ಜಾಗವಿತ್ತು ಮತ್ತು ಆಗ ಅವನು ನನ್ನನ್ನು ಒಂದು ರೂಮಿಗೆ ಕರೆದುಕೊಂಡು ಹೋದ. ಆ ರೂಮಿನಲ್ಲಿ ಏನೂ ಇರಲಿಲ್ಲ, ತುಂಬಾ ಧೂಳು ಇತ್ತು. ಅದನ್ನು ನೋಡಿ ನಾನು ಬೇಡ, ನನಗೆ ಭಯವಾಗುತ್ತದೆ ಇಲ್ಲಿ ಎಂದು ಹೇಳಿದೆ. ಆಗ ಅವನು ಏನು ಮಾಡುವುದು ಎಂದು ಕೇಳಿದ. ನಾನು ಸ್ವಲ್ಪ ಹೊತ್ತು ಕಾಯಿರಿ, ಬೇಕೆಂದರೆ ನನ್ನ ಮನೆಗೆ ಹೋಗೋಣ, ನನ್ನ ಮನೆ ಊರಿನ ಒಂದು ಮೂಲೆಯಲ್ಲಿದೆ, ಅಲ್ಲಿಗೆ ಯಾರೂ ಬರುವುದಿಲ್ಲ, ಅಲ್ಲಿಯೇ ಮಾಡೋಣ, ಇಲ್ಲಿ ಎಲ್ಲ ಬಟ್ಟೆಗಳು ಹಾಳಾಗುತ್ತವೆ ಮತ್ತು ನೋಡಿ ನಾನು ಮಳೆಯಲ್ಲಿ ನೆನೆದು ಒದ್ದೆಯಾಗಿದ್ದೇನೆ ಎಂದು ಹೇಳಿದೆ. ಅವನು ಸರಿ ಎಂದ. ಅಷ್ಟರಲ್ಲಿ ಅವನು ನನ್ನ ಹತ್ತಿರ ಬಂದ. ಆಗ ಅವನಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಇರಲಿ, ಮಳೆ ಅಷ್ಟೇ ಅಲ್ಲವೇ, ಸ್ವಲ್ಪ ದೂರ ಮಾತ್ರ ಊರು ಇದೆ, ಮಳೆಯಲ್ಲಿ ನೆನೆದು ಹೋಗೋಣ ಮತ್ತು ಮನೆಯಲ್ಲಿ ಖುಷಿ ಪಡೋಣ ಅಂದ. ಆಗ ಆ ಯುವಕನ ಗಾಡಿಯಲ್ಲಿ ನಾನು ಕುಳಿತೆ. ಅವನು ಗಾಡಿ ತೆಗೆದುಕೊಂಡು ಮನೆಗೆ ಬಂದ. ಮನೆಯವರೆಗೆ ನಾವು ಮಳೆಯಲ್ಲಿ ಒದ್ದೆಯಾಗಿದ್ದೆವು. ನಾನು ಬಾಗಿಲು ತೆಗೆದು ಒಳಗೆ ಹೋದೆ. ಆಗ ನಾನು ನೀವು ನಿಲ್ಲಿ, ನಾನು ಒಣಗಿದ ಬಟ್ಟೆ ತರುತ್ತೇನೆ ಎಂದೆ. ನಾನು ಟವೆಲ್ ತಂದು ಕೊಟ್ಟೆ. ಅವನು ಅಲ್ಲೇ ನೆನೆದ ಬಟ್ಟೆಗಳನ್ನು ತೆಗೆದು ಬದಿಗೆ ಹಾಕಿದ ಮತ್ತು ನನ್ನನ್ನೇ ನೋಡುತ್ತಾ ನಿಂತಿದ್ದ. ಆಗ ಅವನು ಇನ್ನೇನು ಎಷ್ಟು ಸುಂದರವಾಗಿ ಕಾಣಿಸುತ್ತಿದ್ದಿ, ನಿನ್ನನ್ನು ಹೀಗೆ ನೋಡುತ್ತಾ ಇರಬೇಕು ಅನಿಸುತ್ತಿದ್ದ ಎಂದ. ನಾನು ಹೌದಾ ಎಂದೆ. ನಾವು ಮೊದಲೇ ಒದ್ದೆಯಾಗಿದ್ದೆವು. ಅದರಲ್ಲೂ ಅವನು ನನ್ನನ್ನು ಹತ್ತಿರ ತೆಗೆದುಕೊಂಡ ಚಳಿಯಿಂದ ನಾನು ತುಂಬಾ ಹುಚ್ಚಿಯಾಗಿದ್ದೆ. ಅವನು ನನಗೆ ಪ್ರೀತಿ ಮಾಡಲು ಶುರು ಮಾಡಿದ. ಅವನಲ್ಲಿ ಬೇರೆಯದೇ ಬದಲಾವಣೆಯಾಗಿತ್ತು. ನಿಜವಾಗಲೂ ಅವನು ತುಂಬಾ ಅದ್ಭುತವಾಗಿದ್ದ. ಆದರೆ ಅಲ್ಲಿಂದ ಅವನು ತಪ್ಪದೇ ನನ್ನ ಮನೆಗೆ ಬರುತ್ತಿದ್ದ. ಕೆಲವೊಮ್ಮೆ ದಿನ ಪೂರ್ತಿ ನನ್ನ ಮನೆಯಲ್ಲಿ ಇರುತ್ತಿದ್ದ. ಕತೆ ಹೇಗಿತ್ತು ಅಂತ ತಿಳಿಸಿ ಮತ್ತು ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.